ನಮಸ್ಕಾರ, ನನ್ನ ಹೆಸರು ದಿವ್ಯ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ರಿಷಿಕಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾವು ದಸರಾ ರಜಾ ಅವಧಿಯಲ್ಲಿ ಮಾಡಿರುವ ಮಾದರಿಯ ಹೆಸರು ಹಗಲು ಮತ್ತು ರಾತ್ರಿ, Day And Night. ಮಾನವನ ಜೀವನದಲ್ಲಿ ಹಗಲು ಮತ್ತು ರಾತ್ರಿ ತುಂಬಾ ಬೇಕಾಗುತ್ತದೆ. ಅದರಲ್ಲಿ ನಾನು ಹಗಲಿನ ಬಗ್ಗೆ ಹೇಳುತ್ತೇನೆ. ಹಗಲಿನಲ್ಲಿ ಸೂರ್ಯನು ಬೆಳಗಿನ ಜಾವ 5 ಗಂಟೆಯಲ್ಲಿ ಪೂರ್ವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ. ಸಂಜೆಯ ಹೊತ್ತಿನಲ್ಲಿ ಸಂಜೆ 6 ಗಂಟೆಯಲ್ಲಿ ಪಶ್ಚಿಮದಲ್ಲಿ ಮುಳುಗುತ್ತಾನೆ. ಈ ಸೂರ್ಯನ ಬೆಳಕಿನಿಂದ ಮಾನವನಿಗೆ ವಿಟಮಿನ್ ಸಿ ಸಿಗುತ್ತದೆ ಮತ್ತು ಗಿಡಗಳಿಗೆ ದ್ಯುತಿ ಸಂಶ್ಲೇಷಣೆ ಮಾಡಲು ತುಂಬಾ ಅಗತ್ಯವಾಗಿರುತ್ತದೆ. ಈ ಸೂರ್ಯನ ಕಿರಣಗಳು ಎಲೆಗಳ ಮೇಲೆ ಬಿದ್ದಾಗ ಅವು ದ್ಯುತಿ ಸಂಶ್ಲೇಷಣೆಗೆ ಉಪಯುಕ್ತವಾಗುತ್ತದೆ. ಮತ್ತೆ ವಾಟರ್ ರೀಸೈಕಲ್ ಅಂತಾರಲ್ಲ, ಈ ನೀರು ಮಳೆ ಬಂದ ಮೇಲೆ ಆ ನೀರ್ನೆಲ್ಲ ವಾಪಸ್ ಸೂರ್ಯ ನಮ್ಮ ಅವನ ಶಕ್ತಿಯಿಂದ ಹೀರ್ಕೊಳ್ತಾನೆ. ಮತ್ತೆ ಅದು ಕಾರ್ಮೋಡವಾಗಿ ಮಾಡ್ಬಿಟ್ಟು ಮತ್ತೆ ನೀರಾಗಿ ಸುರಿಸ್ತಾನೆ. ಅದರಿಂದ ನಮಗೆ ಈ ಡೇ ಅನ್ನೋದಂದ್ರೆ ಬೆಳಕಿನ ರೂಪ ಸೂರ್ಯ. ನಮ್ಮ ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತಾನೆ. ಅದರಿಂದ ನಮಗೆ ಸೂರ್ಯನ ಬೆಳಕು ಸಿಗುತ್ತದೆ. ಸೂರ್ಯ ಇಲ್ಲ ಅಂದ್ರೆ ನಮಗೆ ಬೆಳಕು ಸಿಗೋದು ತುಂಬಾ ಕಷ್ಟ ಆಗುತ್ತೆ.
ಹೊತ್ತು ಗಿಡದ ಹತ್ತಿರ ಹೋದಾಗ ನಮಗೆ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಆಗುತ್ತದೆ. ಅದಕ್ಕೆ ನಾವು ಗಿಡದ ಹತ್ತಿರ ಯಾರು ಹೋಗುವುದಿಲ್ಲ. ತಿರ್ಗಾ ಮತ್ತು ಚಂದ್ರ ಸೌರಮಂಡಲ ಐದನೇ ದೊಡ್ಡ ಗ್ರಹ.
ರಾತ್ರಿಯ ಬಗ್ಗೆ ಒಂದು ಕತೆ ಹೇಳ್ಬಹುದಂದ್ರೆ, ಹೀಗೆ ಒಂದ್ ದಿವಸ ಒಬ್ಬ ಹುಣ್ಸೆ ಮರದ ಕೆಳಗಡೆ ಮನೆಗಾಕ್ ಹೋಗಿರ್ತಾನಂತೆ. ಅವನಿಗೆ ಅಲ್ಲಿ ಏನೋ ಬಂದ್ಬಿಟ್ಟು ಕತ್ತಿ ಸಿದ್ದಂಗೆ ಉಸಿರಾಟ ಆಗದೆ ಆರ್ದಿಲ್ದಂಗ ಆಗುತ್ತಂತೆ. ಅವನ್ ಇದನ್ನ ಬಂದ್ಬಿಟ್ಟು ಎಲ್ಲರ ಹತ್ರ, ಓ ಹುಣ್ಸೆ ಮರದಡಿ ದೆವ್ವ ಇದೆ, ನಾನ್ ಹುಣ್ಸೆ ಮರದಡಿ ಮನಿಕಣಲ್ಲ, ನೀವು ಹೋಗ್ಬೇಡ್ರಿ, ಹುಣ್ಸೆ ಮರ ಅಂದ್ರೆ ದೆವ್ವ ಐತೆ ಹಂಗೆ ಹಿಂಗೆ ಅಂತ ಊರ್ಗೆಲ್ಲ ಒಂಥರ ಕತೆ ಕಟ್ಟುತ್ತಾನಂತೆ. ಯಾಕೆ ಅಂತಂದ್ರೆ ರಾತ್ರಿ ಹೊತ್ತು ಆಕ್ಸಿಜನ್ ತಗೊಂಡಿರೋ ಮರಗಳೆಲ್ಲ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡ್ತಾ ಇರುತ್ತೆ. ಆ ಮಾಡದ್ನ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡುವಾಗ ನಮ್ಗೆ ಉಸಿರಾಡಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆ ಉಸಿರಾಟ ಮಾಡುವಾಗ ನಮ್ಗೆ ತುಂಬಾ ಕಷ್ಟ ಆದಾಗ ನಮಗೆ ಉಸಿರಾಟ ಆಡ್ದಿದ್ದಂಗೆ ಉಸಿರು ಮೇಲ್ಗಡೆ ಎಳ್ಕಣಕ್ಕೂ ಕೆಳಗಡೆ ಬಿಡಕ್ಕೂ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ನಮ್ಮ ಜೀವಕೋಶ ಇರುತ್ತಲ್ಲ, ಅದು ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ನಮ್ಗೆ ಕತ್ತಿ ಸಿಗ್ದಂಗ ಆಗೋದು ಹಂಗೆಲ್ಲ ಆಗುತ್ತೆ. ಹಾಗಾಗಿ ಇದೊಂದು ಕಟ್ಟು ಕತೆ ಅಂತಾನು ಕೂಡ ಹೇಳ್ಬಹುದು ಈ ಮಾಡಲ್ನಿಂದ ನಾನು. ಧನ್ಯವಾದಗಳು.
ಧನ್ಯವಾದ.